ನಮಸ್ಕಾರ ಸ್ನೇಹಿತರೆ, ಜೀವನದಲ್ಲಿ ಸಂಬಂಧಗಳು ತಾನಾಗೇ ದೂರವಾಗುವುದಿಲ್ಲ. ಸಂಬಂಧಿಸಿದವರ ವರ್ತನೆ, ಅಹಂಕಾರ, ನಿರ್ಲಕ್ಷ್ಯದಿಂದ ದೂರವಾಗುತ್ತವೆ. ದಾರಿ ತಪ್ಪಿದರೂ ಬಾಯಿ ತಪ್ಪಬಾರದು. ದಾರಿ ತಪ್ಪಿದರೆ ವಾಪಸ್ ಬಂದು ಸರಿ ದಾರಿಯಲ್ಲಿ ಹೋಗಬಹುದು. ಬಾಯಿ ತಪ್ಪಿದರೆ, ವಚನ ಭ್ರಷ್ಟರಾದರೆ ನಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆಯಾಗುತ್ತದೆ. ಪ್ರಾರ್ಥನೆ ಹಾಗೂ ನಂಬಿಕೆ ಇವೆರಡು ಕಣ್ಣಿಗೆ ಕಾಣಿಸದೇ ಇರಬಹುದು, ಆದರೆ ಇದಕ್ಕೆ ಅಸಾಧ್ಯವಾದುದನ್ನು ಸಾಧಿಸುವ ಶಕ್ತಿ ಇವೆರಡಕ್ಕೂ ಇದೆ. ಅಹಂ ಮತ್ತು ಪ್ರೀತಿ ಒಂದೇ ಮರದ ಕೊಂಬೆಗಳು. ಕೇವಲ ವ್ಯತ್ಯಾಸವೆಂದರೆ ಪ್ರೀತಿ ಯಾವಾಗಲೂ ಕ್ಷಮಿಸಿ ಎಂದು ಹೇಳಲು ಬಯಸುತ್ತದೆ ಮತ್ತು ಅಹಂ ಯಾವಾಗಲೂ ಕ್ಷಮಿಸಿ ಎಂದು ಕೇಳಲು ಬಯಸುತ್ತದೆ. ದೇವರು ಯಾರಿಗೂ ಒಳ್ಳೆಯ ಜೀವನ ಮತ್ತು ಕೆಟ್ಟ ಜೀವನ ಎಂದು ದಯಪಾಲಿಸಿರುವುದಿಲ್ಲ. ಜೀನ ಜೀವನವೊಂದನ್ನೇ ಕರುಣಿಸುತ್ತಾನೆ. ಒಳ್ಳೆಯದು ಮತ್ತು ಕೆಟ್ಟದ್ದು ಎಂದು ಪರಿವರ್ತಿಸಿಕೊಳ್ಳುವುದು ಅವರವರಿಗೆ ಬಿಟ್ಟಿದ್ದು. ನಮ್ಮ ಜೀವನಕ್ಕೆ ನಾವೇ ಹೊಣೆ. ಕಾಣದ ದಾರಿಯಲ್ಲಿ ನಿನ್ನವರ ಹುಡುಕಬೇಡ, ನಿನ್ನ ದಾರಿಯಲ್ಲಿ ನಿನಗಾಗಿ ಬಂದವರನ್ನು ಕಳೆದುಕೊಳ್ಳಬೇಡ. ಕಲ್ಪನೆಯ ಕೋಟೆಗೆ ಮಹಾರಾಜನಾಗುವುದಕ್ಕಿಂತ ವಾಸ್ತವದ ಗುಡಿಸಲಿಗೆ ಯಜಮಾನನಾಗುವುದು ಉತ್ತಮ. ನಾವು ಇದ್ದುದನ್ನು ಇದ್ದಂತೆ ಒಪ್ಪಿಕೊಳ್ಳುವ ರೂಢಿ ಬೆಳೆಸಿಕೊಂಡಾಗ ನಮಗೆ ಆತ್ಮವಿಶ್ವಾಸ ಮೂಡುವುದರ ಜೊತೆಗೆ ಸಮಸ್ಯೆಗಳನ್ನು ಎದುರಿಸುವ ಶಕ್ತಿಯು ಬೆಳೆಯುತ್ತದೆ. ನಾವು ದೊಡ್ಡವರು ಎನ್ನುವ ಭಾವನೆ ನಮಗೆ ಯಾವಾಗ ಯಾವುದೇ ಕಾರಣಕ್ಕೂ ಬರಬಾರದು. ನಾವು ಖಂಡಿತ ದೊಡ್ಡವರಲ್ಲ. ನಮ್ಮ ಹಿಂದೆ ಇದ್ದು ನಮ್ಮನ್ನು ಮುಂದೆ ನಡೆಸುವವರ ಶಕ್ತಿ ದೊಡ್ಡದು. ಯಾವುದನ್ನೇ ಆಗಲಿ ಕಲಿಯುವ ಆಸಕ್ತಿ ಇಲ್ಲದಿದ್ದರೆ ಯಾರೂ ನಿಮಗೆ ಕಲಿಸಲಾರರು. ಕಲಿಯಲೇಬೇಕೆಂಬ ನಿರ್ಧರಿಸಿದರೆ ಯಾರೂ ನಿಮ್ಮನ್ನು ತಡೆದು ನಿಲ್ಲಿಸಲಾರರು. ನಿಮ್ಮ ಆಸಕ್ತಿ, ನಿರ್ಧಾರವೇ ಅಂತಿಮ ತೀರ್ಮಾನ.